हुस्न तेरा तौबा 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 तौबा, हुस्न तेरा तौबा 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 तौबा, हुस्न तेरा तौबा।
ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಜೀವನ ಅನ್ನೋದು ಒಂಥರ ಹರಿಯೋ ನೀರಿನಂತೆ ಅಂತಾರೆ. ಈ ಮಾತು ನೂರಕ್ಕೆ ನೂರು ಸತ್ಯ. ಯಾಕಂದ್ರೆ ಜೀವನ ಯಾವಾಗಲೂ ಒಂದು ಹಂತದಿಂದ ಮತ್ತೊಂದು ಹಂತಕ್ಕೆ ಹೊರಳ್ಕೊಳ್ತಾನೆ ಇರಬೇಕು. ಜೀವನ ಅನ್ನೋದು ನಿಂತ ನೀರಂತೆ ಆದ್ರೆ ಅದು ತುಂಬಾನೇ ಕಷ್ಟ. ಯಾಕಂದ್ರೆ ಸುಖ ಆಗಲಿ ಕಷ್ಟಗಳಾಗಲಿ ಆಗಾಗ ಬಂದು ಹೋಗ್ತಿರ್ಬೇಕು. ನಾವು ಕೂಡ ಹಾಗೆ ಇರಬೇಕು. ಕಷ್ಟಗಳನ್ನೆಲ್ಲ ಮರೆತು ಸುಖದ ಜೀವನಕ್ಕೆ ನಾವೇ ಒಗ್ಗಿಕೊಳ್ಬೇಕು. ಈಗ ನಟ ಚಂದನ್ ಶೆಟ್ಟಿ ವಿಷಯದಲ್ಲಿ ಆಗ್ತಿರೋದು ಇದೆ. ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ದೂರ ದೂರ ಆಗಿ ಎರಡು ತಿಂಗಳ ಮೇಲಾಯ್ತು. ಅವರವರ ಬದುಕಲ್ಲಿ ಅವರು ಬ್ಯುಸಿ ಆಗಿದ್ದಾರೆ. ಡಿವೋರ್ಸ್ ಆಯ್ತು ಅಂದ ಮಾತ್ರಕ್ಕೆ ಬದುಕೆ ಮುಗ್ದೋಯ್ತು ಅಂತಲ್ಲ. ಆ ಬದುಕಿನ ಚಾಪ್ಟರ್ ಅಲ್ಲಿಗೆ ಕ್ಲೋಸ್ ಅಷ್ಟೇ. ಈಗ ಹೊಸದೊಂದು ಜೀವನ ಶುರುವಾಗಿದೆ. ಅದೇ ಸುಳಿವನ್ನ ನಟ ಕಮ್ ಗಾಯಕ ಚಂದನ್ ಶೆಟ್ಟಿ ಕೊಟ್ಟಿದ್ದಾರೆ. ನಿವೇದಿತಾ ಜೊತೆಗಿದ್ದಾಗ ಚಂದನ್ ಶೆಟ್ಟಿ ಆಗೊಂದು ಈಗೊಂದು ರೀಲ್ಸ್ ಮಾಡ್ತಾ ಇದ್ರು. ಈಗೀಗ ಅದನ್ನ ನಿಲ್ಸಿದ್ರು. ನಿವಿ ದೂರ ಆದ ಮೇಲೆ ಸಿಕ್ಕಾಪಟ್ಟೆ ಸೈಲೆಂಟ್ ಆಗಿದ್ರು. ಸುಮಾರು ಎರಡು ತಿಂಗಳ ನಂತರ ಹೊಸ ಹುಡುಗಿ ಬಗ್ಗೆ ಸುಳಿವು ಕೊಟ್ಟಿದ್ದಾರೆ. ಚಂದನ್ ಅವರ ಈ ರೀಲ್ಸ್ ನೋಡ್ತಿದ್ದಂತೆ ಎರಡನೇ ಮದುವೆ ಯಾವಾಗ ಅನ್ನೋ ಚರ್ಚೆಯನ್ನ ಹುಟ್ಟುಹಾಕಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಯಾವುದೇ ಗಲಾಟೆ ಗೊಂದಲಕ್ಕೆ ಆಸ್ಪದ ಕೊಡದೆ ಡಿವೋರ್ಸ್ ಪಡ್ಕೊಂಡಿದ್ದ ದಂಪತಿಯನ್ನ ಹಲವರು ಶ್ಲಾಘಿಸಿದ್ರು. ಅದರಲ್ಲೂ ಚಂದನ್ ಶೆಟ್ಟಿ ಪರವೇ ಬಹುತೇಕರು ನಿಂತಿದ್ದು ಇದಕ್ಕೆ ಸಾಕ್ಷಿಯಾಗಿತ್ತು. ಡಿವೋರ್ಸ್ ಆದ ಮೇಲೂ ಕೂಡ ಮಾಜಿ ಪತ್ನಿಯ ಬಗ್ಗೆ ಅದೇ ಗೌರವ ಉಳಿಸ್ಕೊಂಡಿದ್ದಾರೆ. ನಿವೇದಿತಾರನ್ನ ಬಹುವಚನದಿಂದಲೇ ಮಾತನಾಡಿಸಿದ್ದಾರೆ. ನಿವೇದಿತಾ ಜೊತೆಗೆ ಡಿವೋರ್ಸ್ ಆದ ಮೇಲೆ ಚಂದನ್ ಶೆಟ್ಟಿಯನ್ನ ಇಷ್ಟಪಡೋರು ಕೂಡ ಹೆಚ್ಚಾಗಿದ್ದಾರೆ. ಇದರ ಬೆನ್ನಲ್ಲೇ ಚಂದನ್ ಶೆಟ್ಟಿಯವರು ಯಾವಾಗ ಗುಡ್ ನ್ಯೂಸ್ ಕೊಡ್ತಾರೆ ಅಂತ ಕಾಯ್ತಿದ್ದವರಿಗೆ ಶೀಘ್ರದಲ್ಲೇ ಮದುವೆ ಊಟ ಹಾಕ್ಸೋ ತಯಾರಿ ಮಾಡ್ತಿದ್ದಂತೆ ಕಾಣ್ತಿದೆ. ಇಷ್ಟು ದಿನ ಇಲ್ಲದ ಸುದ್ದಿ ಈಗ ಚಂದನ್ ಶೆಟ್ಟಿ ಬಗ್ಗೆ ಹುಟ್ಕೊಳ್ಳೋದಕ್ಕೆ ಕಾರಣವಾಗಿದ್ದು ಇದೊಂದು ರೀಲ್ಸ್. ಬಾಲಿವುಡ್ನ ಹುಸನ್ ತೇರಾ ತೌಬಾ ತೌಬಾ ಹಾಡಿಗೆ ಭರ್ಜರಿ ರೀಲ್ಸ್ ಮಾಡಿದ್ದಾರೆ. ಆದ್ರೆ ಇದ್ರಲ್ಲೇನೋ ಸ್ಪೆಷಲ್ ಅಂತ ಪ್ರಶ್ನೆ ಮಾಡಬೇಡಿ. ಎಲ್ಲರೂ ರೀಲ್ಸ್ ಮಾಡಿದಂತೆ ಚಂದನ್ ಶೆಟ್ಟಿ ಕೂಡ ರೀಲ್ಸ್ ಮಾಡ್ತಿದ್ದಾರೆ ಅಂದ್ಕೋಬೇಡಿ. ಚಂದನ್ ಶೆಟ್ಟಿಯ ಇನ್ಸ್ಟಾ ಆಗಲಿ ಫೇಸ್ಬುಕ್ನಾಗಲಿ ಒಬ್ಬರೇ ರೀಲ್ಸ್ ಮಾಡಿದ್ದು ಕಮ್ಮಿ. ಅದರಲ್ಲೂ ಈ ರೀಲ್ಸ್ ಶೋಕಿಯೆಲ್ಲ ಅವ್ರಿಗೆ ಕಮ್ಮಿನೇ. ಏನಿದ್ರೂ ಅದು ನಿವೇದಿತಾ ಗೌಡಗೆ ಮಾತ್ರ ಸೀಮಿತ. ಹೀಗಿದ್ದವರು ಈ ರೀಲ್ಸ್ ಅನ್ನೇ ಮಾಡಿದ್ಯಾಕೆ ಅನ್ನೋದರ ಚರ್ಚೆ ಶುರುವಾಗಿದ್ದು, ಅದರಲ್ಲೂ ಈ ಹಾಡಿನ ಅರ್ಥವೇ ಬೇರೆ ಇದೆ. ಭಲೇ ಭಲೇ ನಿನ್ನ ಸೌಂದರ್ಯ ಅಂತ ಒಂದು ಹೆಣ್ಣನ್ನ ವರ್ಣಿಸುವ ಹಾಡಿದು. ಹೀಗಾಗಿಯೇ ಅಭಿಮಾನಿಗಳು ಈ ಹಾಡಿಗೂ ಚಂದನ್ ಶೆಟ್ಟಿ ಮದುವೆಗೂ ಕನೆಕ್ಟ್ ಮಾಡಿ ಗುಡ್ ನ್ಯೂಸ್ ಅಂತಿದ್ದಾರೆ. ಆತ್ಮೀಯರೇ, ಇದೇ ನಿವೇದಿತಾ ಗೌಡ ವಿಷಯಕ್ಕೆ ಬಂದ್ರೆ ಒಬ್ಬರೇ ಒಬ್ಬರಾಗಲಿ ನಿವೇದಿತಾ ಅವರ ಎರಡನೇ ಮದುವೆ ಬಗ್ಗೆ ಮಾತೆತ್ತಿಲ್ಲ. ಯಾವಾಗ ಎರಡನೇ ಮದುವೆ ಆಗ್ತೀರಾ ಅಂತಾನೂ ಪ್ರಶ್ನೆ ಮಾಡಿಲ್ಲ. ಯಾವೊಂದು ಸಂದರ್ಶನದಲ್ಲೂ ಕೂಡ ಮತ್ತೊಂದು ಮದುವೆ ಬಗ್ಗೆ ನಿವೇದಿತಾ ಮಾತೇ ಆಡಿಲ್ಲ. ಹೀಗಾಗಿನೇ ಏನೋ ನಿವೇದಿತಾ ಗೌಡ ಮದುವೆ ಬಗ್ಗೆ ಯಾರೂ ಕೂಡ ಕಮೆಂಟ್ ಮಾಡಲ್ಲ.
ಯಾವಾಗ ನಿಮ್ ಮದುವೆ ಅಂತ ಪ್ರಶ್ನೆ ಮಾಡಲ್ಲ. ಅದರಲ್ಲೂ ಒಂದಿಷ್ಟು ಮಂದಿಗೆ ನಿವೇದಿತಾ ಹಾಗೂ ಚಂದನ್ ದೂರ ಆಗಿದ್ದು ನಿವೇದಿತಾರಿಂದಲೇ ಅನ್ನೋ ಅಭಿಪ್ರಾಯ ಇದೆ. ನಿವೇದಿತಾಗೆ ಮದುವೆ ಗಿದುವೆಗಿಂತ ರೀಲ್ಸ್ ಮಾಡ್ಕೊಂಡಿರೋದ್ರಲ್ಲೇ ಖುಷಿ ಪಡೋರು ಅಂತಾನೂ ಕಮೆಂಟ್ ಮಾಡೋರಿದ್ದಾರೆ. ಹೀಗಾಗಿ ನಿವೇದಿತಾ ಇನ್ನೊಂದು ಮದುವೆ ಆಗ್ತಾರ, ಆಗೋದಾದ್ರೆ ಯಾರನ್ನ ಮದುವೆ ಆಗ್ತಾರೆ ಅನ್ನೋದು ಅವರಿಗೆ ಗೊತ್ತು. ಆತ್ಮೀಯರೇ, ಚಂದನ್ ಶೆಟ್ಟಿ ಮದುವೆ ಬಗ್ಗೆ ಜನ ಕೇಳೋದಕ್ಕಿಂತ ಅವರೇ ಹೇಳ್ಕೊಂಡಿದ್ದಾರೆ. ನಿನಗೆ ಇನ್ನೊಂದು ಮದುವೆ ಮಾಡ್ತೀವಿ ಅಂತ ಅಪ್ಪ ಅಮ್ಮನೇ ಹೇಳಿದ್ದಾರೆ. ನಾವು ಹುಡುಕಿದ ಹುಡುಗಿಯನ್ನೇ ನೀನ್ ಮದುವೆ ಆಗಬೇಕು ಅಂತಾನೂ ಹೇಳಿದ್ದಾರೆ. ಆದ್ರೆ ಸದ್ಯಕ್ಕೆ ಈ ಪ್ಲಾನ್ ಇಲ್ಲ. ಜೀವನದಲ್ಲಿ ಮೊದಲು ಸೆಟ್ಲ್ ಆಗಬೇಕು, ಆಮೇಲೆ ಮದುವೆ ಗಿದುವೆ ಏನಿದ್ರು ನಾನು ಅಂದ್ಕೊಂಡಿದ್ದು ಆಗೋವರೆಗೂ ಮದುವೆ ಬಗ್ಗೆ ಯೋಚನೆ ಮಾಡಲ್ಲ ಅಂದಿದ್ರು. ಆದ್ರೆ ಎರಡನೇ ಮದುವೆಯನ್ನು ಆಗೋದೇ ಇಲ್ಲ ಅಂತ ಯಾವತ್ತೂ ಹೇಳಿಲ್ಲ. ಹೀಗಾಗಿ ಚಂದನ್ ಶೆಟ್ಟಿ ಮತ್ತೆ ಲವ್ನಲ್ಲಿ ಬಿದ್ದಿದ್ದಾರೆ ಅಥವಾ ಮನೆಯಲ್ಲೇ ಒಂದೊಳ್ಳೆ ಹುಡುಗಿಯನ್ನ ಹುಡುಕ್ತಿದಾರಾ ಅನ್ನೋ ಚರ್ಚೆ ಶುರುವಾಗಿದೆ. ಇದೇ ಹೊತ್ತಲ್ಲೇ ಚಂದನ್ ಶೆಟ್ಟಿ ಈ ಹಾಡಿಗೆ ರೀಲ್ಸ್ ಮಾಡಿದ್ದಕ್ಕೂ ಅದಕ್ಕೂ ಸರಿಯಾಗಿ ಸಿಂಕ್ ಆಗ್ತಾ ಇದೆ. ನೀವು ಅನ್ಕೋಬಹುದು, ಒಂದು ರೀಲ್ಸ್ ಮಾಡಿದ್ರು ಮದುವೆ ಬಗ್ಗೆನಾ, ಏನ್ ಮಾತಾಡಿದ್ರು ಅದಕ್ಕೊಂದು ಸಂಬಂಧ ಕಟ್ತೀರಲ್ಲ ಅಂತ. ಒಂದ್ ವಿಷಯ ನೆನ್ಪಿರ್ಲಿ, ಈಗೀಗೆಲ್ಲ ಸ್ಟಾರ್ಗಳು ತಮ್ಮ ಯಾವುದೇ ವಿಷಯದ ಬಗ್ಗೆ ಸುಳಿವು ಕೊಡೋದು ಹೀಗೆಯೇ. ಇದೊಂಥರ ಟ್ರೆಂಡ್ ಆಗಿದೆ. ಗಂಡ ಹೆಂಡತಿ ದೂರ ಆಗ್ತಿದ್ದಾರೆ ಅಂದ್ರೆ ಅವರಿಬ್ಬರು ಜೊತೆಗಿರೋ ಫೋಟೋ ಡಿಲೀಟ್ ಮಾಡ್ತಾರೆ. ಲವ್ನಲ್ಲಿ ಬಿದ್ದಿದ್ದಾರೆ ಅಂದ್ರೆ ಯಾವುದೋ ಒಂದು ಲವ್ ಸಾಂಗ್ಗೆ ಒಬ್ಬರೇ ಹೆಜ್ಜೆ ಹಾಕಿರ್ತಾರೆ. ಇದೇ ಕಾರಣಕ್ಕೆ ಚಂದನ್ ವಿಷಯದಲ್ಲೂ ಚರ್ಚೆ ಆಗ್ತಾ ಇರೋದು. ಎನಿವೆ, ಚಂದನ್ ಶೆಟ್ಟಿ ಇನ್ನೊಂದು ಮದುವೆ ಆದ್ರೆ ಅದಕ್ಕಿಂತ ಗುಡ್ ನ್ಯೂಸ್ ಇಲ್ಲ. ಚಂದನ್ ಶೆಟ್ಟಿ ಸೆಕೆಂಡ್ ಇನ್ನಿಂಗ್ಸ್ ಆದ್ರೂ ಚೆನ್ನಾಗಿರ್ಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.